ಎಲ್ಲ ನಾಡಿನ ಜನತೆಗೆ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಹರ್ ಘರ್ ತಿರಂಗ ಅಭಿಯಾನವನ್ನು ಶುರು ಮಾಡಿ ಸುಮಾರು 2-3 ವರ್ಷಗಳಾಗಿದೆ. ಹಿಂದೆ ಬರೀ ಸರ್ಕಾರಿ ಕಚೇರಿಗಳು, ಸರ್ಕಾರಿ ಶಾಲೆಗಳು ಮತ್ತು ಕಾಲೇಜಲ್ಲಿ ಮಾತ್ರ ಧ್ವಜವನ್ನು ಹಾರಿಸೋವಂಥ ಒಂದು ನಿಯಮ ಇತ್ತು. ಅದನ್ನು ಮೊದಲನೇ ಬಾರಿಗೆ ಆ ನಿಯಮವನ್ನು ಸಡಿಲಗೊಳಿಸಿ ಎಲ್ಲರ ಮನೆ ಮೇಲೂ ಧ್ವಜವನ್ನು ಹಾರಿಸುವಂಥ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟವರು ನಮ್ಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು. ಕಳೆದ ಬಾರಿ 30 ಕೋಟಿ ಮನೆಗಳ ಮೇಲೆ ನಮ್ಮ ಭಾರತದ ತಿರಂಗ ಧ್ವಜ ಹಾರಿದೆ. ಈ ಬಾರಿ ನಮ್ಮ ಸಂಕಲ್ಪ 60ರಿಂದ 70 ಕೋಟಿ ಮನೆಗಳ ಮೇಲೆ ಹಾರಬೇಕು ಅಂತ ನಮ್ಮ ಸಂಕಲ್ಪ. ಅದರದ್ದೇ ಈ ಹರ್ ಘರ್ ತಿರಂಗ ಅಭಿಯಾನವನ್ನು ಸೇರುತ್ತೆ. ಇದರಲ್ಲಿ ವಿಶೇಷವಾಗಿ ನಮ್ಮ ಯುವಕರಿಗೆ ಯಾರು ನಮ್ಮ ಆದರ್ಶ ವ್ಯಕ್ತಿಗಳು, ಯಾರು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಮರ್ತು ಹೋಗ್ತಾ ಇದ್ದಾರೆ. ಇವತ್ತು ಮಕ್ಕಳಿಗೆ ಸಂಗೊಳ್ಳಿ ರಾಯಣ್ಣ ಯಾರಪ್ಪ ಅಂದರೆ ದರ್ಶನ್ ತೋರಿಸ್ತಾರೆ, ಕಿತ್ತೂರು ರಾಣಿ ಚೆನ್ನಮ್ಮ ಯಾರು ಅಂದರೆ ಜಯಪ್ರದಾನ್ ತೋರಿಸ್ತಾರೆ. ಆ ರೀತಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರನ ನಾವೇ ಮರಿತಾ ಇದ್ದೀವಿ. ಅದಕ್ಕೆ ಒಂಚೂರು ಮೆಲ್ಕಾಕ್ಬೇಕು ಅಂತೇಳಿ ಎಲ್ಲ ಮನೆಗಳಲ್ಲೂ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಕಥೆಯನ್ನು ಹೇಳಿ ಅವ್ರ ಬಗ್ಗೆ ತಿಳಿಸ್ಕೊಡುವಂಥ ಕೆಲಸವನ್ನು ಈ ಹರ್ ಘರ್ ತಿರಂಗ ಇದೇ ತಿಂಗಳು 13ನೇ ತಾರೀಕು 11ನೇ ತಾರೀಕಿಂದ 15ನೇ ತಾರೀಕುವರೆಗೂ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ತಪ್ಪದೆ ಧ್ವಜವನ್ನು ಕಟ್ಟಿ ಮತ್ತು ತಪ್ಪದೆ ಆಗಸ್ಟ್ 15ನೇ ತಾರೀಕು ಸಂಜೆ 6 ಗಂಟೆಗೆ ಇಳಿಸಿ ತಾವು ಹೆಂಗೆ ತಮ್ಮ ಬಟ್ಟೆಗಳನ್ನ ಮಡಚಿ ಎತ್ತಿಡ್ತೀರೋ ಅದೇ ರೀತಿ ಮಡಚಿ ಎತ್ತಿಡಬೇಕು ಈ ಧ್ವಜ. ಯಾಕಂದರೆ ಈ ಧ್ವಜಕ್ಕೆ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಪ್ರಾಣಿ ಬಲಿದಾನ ಕೊಟ್ಟ ಮೇಲೆ ಈ ನಮ್ಮ ಸ್ವಾತಂತ್ರ್ಯ ಸಿಕ್ಕಿರೋದು. ಅದನ್ನು ನಾವು ನೆನೆಸ್ಕೊಬೇಕು. ಆ ಧ್ವಜಕ್ಕೆ ಅಷ್ಟೇ ಗೌರವ ಕೊಡಬೇಕು. ದಯವಿಟ್ಟು ಎಲ್ಲೂ ಬಿಸಾಕೋದಾಗಲಿ, ಎಲ್ಲೋ ಕಾಂಪೌಂಡ್ ಪಕ್ಕ ಹಾಕೋದು ಮಾಡಬೇಡಿ. ಹೆಂಗೆ ನಮ್ಮ ತಮ್ಮ ಬಟ್ಟೆಗಳನ್ನ ಮಡ್ಚಿಡ್ತೀರೋ ಅದೇ ರೀತಿ ಮಡಚಿ ತಮ್ಮ ಬೀರೋಲ್ಲಿ ಇಡಬೇಕಂತ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ ಲಕ್ಷ್ಮಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಆರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ. ನಾಡಿನ ಸಮಸ್ತ ಜನಕ್ಕೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಮಸ್ಕಾರ.